ಬೆಂಕಿ ಮಠದ ಗುರುವು ನೀನು, ಸದಾಶಿವನ ರೂಪವು ನೀನು. ಬೆಂಕಿ ಮಠದ ಗುರುವು ನೀನು, ಸದಾಶಿವನ ರೂಪವು ನೀನು. ಜಮಖಂಡಿಯ ಜ್ಯೋತಿಯು ನೀನು, ಸದಾಶಿವ ನಿನ ನಂಬಿ ಬಂದೆನು ನಾನು. ಜಮಖಂಡಿಯ ಜ್ಯೋತಿಯು ನೀನು, ಸದಾಶಿವ ನಿನ ನಂಬಿ ಬಂದೆನು ನಾನು. ಬೆಂಕಿ ಮಠ.
ಕುಸ್ತಿ ಮಾಡಿದವರಿಗೆ ಹದಿನೈದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿಯನ್ನ ಕೊಡುವಂತ ಬಂದರು. ಆ ನಮ್ಮ ನಿಂಗಪ್ಪಣ್ಣ ಕುಂದೂರವರು ಅವರು ಕೂಡ ಈ ಕೊನೆ ಕುಸ್ತಿಗೆ ತೀರ್ಪುಗಾರರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ನಮ್ಮ ಪ್ರೇಕ್ಷಕರ ವತಿಯಿಂದ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅವರನ್ನ ಸ್ವಾಗತಿಸಬೇಕಂತ ಕೇಳ್ಕೊಳ್ತೇವೆ.
ಈಗ ನಡೆದಿರ್ತಕ್ಕಂಥ ಕುಸ್ತಿ ಒಂದು ಕಡೆಗೆ ಸುನೀಲ್ ಬರ್ತಾರೆ, ನಮ್ಮ ಸ್ಥಳೀಯ ಮುಧೋಳದ ಕುಸ್ತಿ ಪಟು, ಹೆಮ್ಮೆ ಕುಸ್ತಿ ಪಟು. ಸರಿ ಚಪ್ಪಾಳೆ ತಟ್ರಿ. ಮೂರು ಸಾರಿ ಕಂಠೀರವ ಪ್ರಶಸ್ತಿ ವಿಜೇತರು, ಅತಿ ಸಣ್ಣ ವಯಸ್ಸಿನಲ್ಲಿ ಕಂಠೀರವ ಪಡೆದ ಕರ್ನಾಟಕದ ಮೊದಲ ಕುಸ್ತಿಪಟು. ಚಪ್ಪಾಳೆ ತಟ್ರಿ ಅವ್ರಿಗೆ. ಬರೀ ಹದಿನೇಳು ವರ್ಷದಾಗ ಕಂಠೀರವಾಗಿರ್ತಕ್ಕಂಥ ಕುಸ್ತಿಪಟು, ಅದು ತ್ರಿಬಲ್ ಮೂರು ಸಾರಿ ಕಂಠೀರವಾಗಿರ್ತಕ್ಕಂಥ ಇತಿಹಾಸ ಅವ್ರದ್ದು. ಜೊತೆಗೆ ವಿಶ್ವ ಶಾಲಾ ಕುಸ್ತಿಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ವಿಶ್ವ ಶಾಲಾ ಕುಸ್ತಿಯಲ್ಲಿ ಬೆಳ್ಳಿಯ ಪದಕ ಪಡೆದ ಕುಸ್ತಿಪಟು ಸುನೀಲ್. ಒಂದ್ಸರಿ ಚಪ್ಪಾಳೆ ತಟ್ರಿ. ದೇಹದ ತೂಕ ತೊಂಬತ್ತೆರಡು ಕೆಜಿ, ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನ್ ನೋಡ್ರೆ ಗೊತ್ತಾಕತಿ, ಸುಮಿತ್ ಕುಮಾರ್ ದಿಲ್ಲಿ, ಭಾರತದ ಹೃದಯ ಭಾಗವಾಗಿರ್ತಕ್ಕಂಥ ದೆಹಲಿಯಿಂದ ಬಂದಿರತಕ್ಕಂಥ ಪೈಲ್ವಾನರು. ಇಪ್ಪತ್ತಾರು ವರ್ಷ ವಯಸ್ಸು, ಒಂದು ನೂರ ಇಪ್ಪತ್ತೈದು ಕೆಜಿ ದೇಹ ತೂಕ, ಒಟ್ಟ ಮೂವತ್ತಾರು ಮೂವತ್ತೇಳು ಕೆಜಿ ಅಟ್ಟ ವ್ಯತ್ಯಾಸ ಐತ್ರಿ. ದೆಹಲಿ ಚಾಂಪಿಯನ್ ಆಗಿರ್ತಕ್ಕಂತಹ ದೈತ್ಯ ದೇಹವನ್ನು ಹೊಂದಿರತಕ್ಕಂತಹ ಪೈಲ್ವಾನರು. ಕಾದು ಕುಸ್ತಿ ಯಾರ ಬಲ ಯಾರ ಪರ. ಚಪ್ಪಾಳೆ ತಟ್ಟೆ ಹೆಸರು ಮಾಡ್ರಿ ಅವ್ರಿಗೆ. ನೂರ ಇಪ್ಪತ್ತೈದು ಕೆಜಿ ರೀ. ಇಂಥ ಶ್ರೇಷ್ಠ ಕುಸ್ತಿಯನ್ನ ಮಾಡಿ ಮೂರ್ನಾಲ್ಕು ಗಂಟೆಗಳವರೆಗೆ ಕುಸ್ತಿ ಪ್ರೇಮಿಗಳ ಹಸಿವನ್ನ ನೀಗಿಸಿರ್ತಕ್ಕಂತಹ ಆಲಗೂರಿನ ಸಮಸ್ತ ಬಂಧುಗಳಿಗೆ ಕುಸ್ತಿ ಪ್ರೇಮಿಗಳ ಚಪ್ಪಾಳೆ ಇರ್ಲಿ. ಒಂದ್ಸರಿ ಒಂದ್ಸರಿ ಜೋರ ಚಪ್ಪಾಳೆ ನೋಡಿ ಹೆಂಗ್ ಹೊಡಿತೀರಿ ನೋಡೋಣ. ಯಾಕಂದ್ರೆ ಅವ್ರು ಪ್ರತಿ ವರ್ಷ ಇಂಥ ಕುಸ್ತಿಯನ್ನ ಮಾಡ್ಲಿ, ಕುಸ್ತಿ ಆರಾಧ್ಯ ದೈವ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ, ನಾಡಿನ ದೇಶದ ಶ್ರೇಷ್ಠ ಪೈಲ್ವಾನರು ಗುರುತಿಸ್ತಕ್ಕಂತಹ ಕೀರ್ತಿ ಅವರಾಗ್ಲಿ. ಜೊತೆಗೆ ಕುಸ್ತಿಯ ನಿರ್ಣಾಯಕರಾಗಿ ಆ ಕಡೆಗೆ ನಮ್ಮ ನಿಂಗಪ್ಪನ ಕುಂದ್ರಿಗೆ ಅವ್ರಿಗೆ ಕೈ ಎತ್ತಿ ಆಟೋ ಸ್ವಲ್ಪ. ಇವರು ನಾವು ಕುಸ್ತಿಯಲ್ಲಿ ದಾನ ಸೂರ ಕರ್ಣ ಅಂತ ಕರಿತೀವಿ.
ಅವರು ಧಾರವಾಡದವರಾದ್ರೂ ಸಹ ಬಿಜಾಪುರದಲ್ಲಿ ಬಂದು ನೆಲೆಯನ್ನ ಗಟ್ಟಿಯಾಗಿ ಗಟ್ಟಿಗೊಳಿಸಿಕೊಂಡು ಒಂದು ಹೋಟೆಲ್ ಅನ್ನ ಕಟ್ಟಿ, ಸಾಂಗ್ರಿಲಾ ಹೋಟೆಲ್ ಅಂತೇಳಿ, ಅದರ ಮಾಲೀಕರವರು ತಮಗೇನು ಆದಾಯ ಬರ್ತೈತಿ ಅದರಲ್ಲಿ ಒಂದಿಷ್ಟು ಪಾಲ ಪೈಲ್ವಾನರು ತಿನ್ನಲಿ, ಉಣ್ಣಲಿ, ಬೆಳಿಲಿ, ನಾಡಿನ ದೇಶದ ಕೀರ್ತಿಯನ್ನು ಬೆಳಗಲಿ ಅಂತೇಳಿ ಪ್ರತಿ ತಮ್ಮ ಒಂದು ಆದಾಯದಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಅಂತ ಪೈಲ್ವಾನರು ಕೊಡ್ತಾರೆ. ಅವ್ರಿಗೂ ಕುಸ್ತಿ ಆರಾಧ್ಯ ದೈವ. ಚಪ್ಪಾಳೆ ತಟ್ಟಿ ಏತರ ನಾವೆಲ್ಲರೂ ದೇವರ ಆಶೀರ್ವಾದ ಅವ್ರಿಗೆ ಇರ್ತೇವಣ. ಯಾಕಂದ್ರೆ ನಾವು ಎಂತೆಂತ ಹೀರೋಗಳನ್ನ ನೋಡಿದ್ವಿ, ಎಂತೆಂತ ಅಭಿಮಾನಿಗಳನ್ನ ನೋಡಿದ್ವಿ. ಕುಸ್ತಿಯ ಹುಚ್ಚು ಅಭಿಮಾನಿಯವರು ಅವ್ರು. ಇನ್ನೊಂದ್ಸರಿ ಚಪ್ಪಾಳೆ ತಟ್ಟಿ ಕುಸ್ತಿ ಶಾಂತವಾಗಿ ನೋಡೋದು ಕುಸ್ತಿಯನ್ನ. ಒಂದು ಸಂದೇಶ ಹೇಳಕ್ ಇಷ್ಟಪಡ್ತೀನಿ. ಕುಸ್ತಿ ಎಷ್ಟೇ ಸಮಯಕ್ಕೆ ಅವ್ರ ಕುಸ್ತಿ ಚಿತ್ತ ಆಗ್ಲೇಬೇಕು ಇವತ್ತಿದು. ಹೌದಾ ಇಲ್ರಿ? ಮತ್ತ ಬೋಲೋ ಭಾರತ್ ಮಾತಾ ಕಿ. ಓಕೆ. ಕುಸ್ತಿಯ ಪ್ರೇಮಿಗಳು ಇಲ್ಲಿವರೆಗೆ ವೀಕ್ಷಣೆ ಮಾಡಿದ್ರಿ ತಮಗೆಲ್ಲರಿಗೂ. ಆದಿ.